ಹಾಯ್, ನಾನು ನಿಮ್ಮ ರಾಯರ ಭಕ್ತ ಶಿವಕುಮಾರ್, ರಾಯರ ಕೃಪಾ ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವಿಶೇಷವಾದಂತಹ ದೇವಸ್ಥಾನಕ್ಕೆ ಬಂದಿದ್ದೀವಿ. ಆ ದೇವಸ್ಥಾನ ಯಾವುದಪ್ಪ ಅಂತಂದರೆ ಡಿ ಕೆ ಶಿವಕುಮಾರ್ ಅವರ ಮನೆ ದೇವರು. ಆ ದೇವರಿಗೆ ಹನ್ನೊಂದು ವರ್ಷದ ಬಾಲಕ ಪೂಜಾರಪ್ಪ. ಆ ದೇವಸ್ಥಾನ ಹೇಗಿದೆ ಮತ್ತು ಆ ಪೂಜಾರಪ್ಪ ಹನ್ನೊಂದು ವರ್ಷದವನು ಯಾವ ರೀತಿ ಪೂಜೆ ಮಾಡ್ತಾನೆ ಅನ್ನೋದನ್ನು ನಿಮಗೆ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಬನ್ನಿ, ಟೈಮ್ ಮಾಡೋದು ಬೇಡ, ಒಳಗಡೆ ಹೋಗೋಣ. ಈ ದೇವಸ್ಥಾನ ಕೆಂಕೇರಮ್ಮನ ದೇವಸ್ಥಾನ, ಡಿ ಕೆ ಶಿವಕುಮಾರ್ ಅವರ ಮನೆ ದೇವರು ಕೂಡ ಹೌದು. ಈ ದೇವಸ್ಥಾನಕ್ಕೆ ಹನ್ನೊಂದು ವರ್ಷದ ಬಾಲಕ ಪೂಜೆ ಮಾಡುತ್ತಿರುವುದು ನಮ್ಮೆಲ್ಲರಿಗೂ ಕೂಡ ವಿಸ್ಮಯವಾಗಿದೆ. ಅದು ಯಾವ ರೀತಿ ಅನ್ನೋದನ್ನು ನಿಮಗೆ ಒಳಗಡೆ ತೋರಿಸ್ತಾ ಹೋಗ್ತೀನಿ. ಹಾಗೆ ಅರ್ಚಕರನ್ನು ಕೂಡ ಮಾತಾಡ್ಸೋಣ, ಅವ್ರು ಯಾವ ರೀತಿ ಹೇಳ್ತಾರೆ ಅನ್ನೋದನ್ನು ಕೇಳೋಣ. ಈ ದೇವಸ್ಥಾನ ಇರೋದು ರಾಮನಗರ ಜಿಲ್ಲೆ ಕನಕಪುರ ತಾಲೂಕು ಕನಕಪುರ ಟೌನಲ್ಲೇ ಇರುವಂತಹ ಕೆಂಕೇರಮ್ಮನ ದೇವಸ್ಥಾನ. ಇದು ಕನಕಪುರ ಬಸ್ ಸ್ಟ್ಯಾಂಡಿಂದ ಕೇವಲ ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ಸಂಗಮ ಮಾರ್ಗವಾಗಿ ಇದೆ. ಬನ್ನಿ, ಇದರ ಬಗ್ಗೆ ಇನ್ನೂ ಹೆಚ್ಚೆಚ್ಚಾಗಿ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಅರ್ಚಕರನ್ನ ಮಾತಾಡ್ಸೋಣ, ಅವರು ಯಾವ ರೀತಿ ಹೇಳ್ತಾರೆ, ಯಾವ ರೀತಿ ವ್ರತ ಮಾಡಬೇಕು, ಈ ಮಕ್ಕಳಿಲ್ದಿರೋರು ಯಾವ ರೀತಿ ವ್ರತ ಮಾಡಬೇಕು ಅನ್ನೋದನ್ನು ಅರ್ಚಕರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಈಗ ಅರ್ಚಕರನ್ನ ಮಾತಾಡ್ಸೋಣ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಪ್ರಣವ್ ಅಂತ.
ಈಗ ಹೋದ್ಸಲ ಯೂಟ್ಯೂಬ್ ವಿಡಿಯೋ ಮಾಡಿದ್ರು, ಇಲ್ಲಿಗೆ ಎಷ್ಟು ಜನ ಬಂದಿದ್ದಾರೆ, ಯಾವ ಊರಿಂದ ಬಂದಿದ್ದಾರೆ, ಅವ್ರಿಗೆ ಏನೇನು ಒಳ್ಳೇದಾಗಿದೆ?
ಸುಮಾರು ಒಂದು ಇಲ್ಲ ಒಂದು ಹತ್ತು ಹದಿನೈದು ಜನ ಬಂದಿದ್ದಾರೆ.
ಹ್ಞೂ
ಮೈಸೂರು, ಧಾರವಾಡ, ಆಮೇಲೆ ನೆಲಮಂಗಲ, ಇನ್ನೂ ಸುಮಾರು ಜನ ಯಾರೋ ಬಂದಿದ್ದಾರೆ.
ಹ್ಞೂ ಹ್ಞೂ
ಫೋನು ಮಾಡಿದ್ದಾರೆ. ಕೆಲವರು ಬಂದಿದ್ದಾರೆ, ಕೆಲವರು ಬಂದಿಲ್ಲ.
ಮತ್ತೆ ಇಲ್ಲಿ ಇಲ್ಲಿಗೆ ಇಲ್ಲಿಗೆ ಯಾವ್ಯಾವ ವಾರ ಪೂಜೆ ಇರುತ್ತೆ?
ಡೈಲಿ ಪೂಜೆ ಇರುತ್ತೆ. ದೇವ್ರ ವಾರ ಮಂಗಳವಾರ, ಶುಕ್ರವಾರ ಇರುತ್ತೆ.
ಹಾಂ, ಅಂದರೆ ಇಲ್ಲಿ ಮೇಯ್ನ್ ಆಗಿ ಪೂಜೆ ಯಾವ ರೀತಿ ಮಾಡಿಸ್ಬೇಕು? ಈಗ ಇನ್ನೂ ಹೊಸದಾಗಿ ನೋಡ್ತಾ ಇರುವಂಥ ಯೂಟ್ಯೂಬ್ನವರು ಇಲ್ಲಿ ಬಂದು ಯಾವ ರೀತಿ ಪೂಜೆ ಮಾಡಬೇಕು, ಯಾವ ರೀತಿ ಹರಕೆ ಕಟ್ಟಬೇಕು, ಯಾವ ರೀತಿ ವ್ರತ ಮಾಡಬೇಕು?
ಹ್ಞೂ ಮಾಮೂಲಿ ನೀವು ಇದರಲ್ಲೆಲ್ಲ ವಾರದಲ್ಲೆಲ್ಲ ನಿಂಬೆಹಣ್ಣು ದೀಪ ಹಚ್ಚಿ ಮಾಮೂಲಿ ಮೂರು ವಾರ ಐದು ವಾರ ಹಿಂಗೆ ಹಚ್ಚಿ ಮಾಡ್ಬೋದು.
ಹಾಂ ಹಾಂ
ಮಾಮೂಲಿ ಮಾಡಿಬಿಟ್ಟು ಸೀರೆ ಉಡಿಸಿ ಮಂಡಕ್ಕಿ ಕಟ್ತೀನಿ, ಕಟ್ಬಿಟ್ಟು ಹಂಗೂ ಹರಕೆ ಮಾಡ್ಕೊಂಡು ಮಾಡ್ಬೋದು. ಇಲ್ಲಾಂದ್ರೆ ಏನೋ ಬೇರೆ ಒಡವೆ ಒಡವೆ ಮಾಡಿಸ್ತೀವಿ ದೇವರಿಗೆ ಅಂದರೆ ಆ ಥರ ಮಾಡಿಸ್ಬೋದು. ಇಲ್ಲ ಇನ್ನೇ ಯಾವ್ದಾದ್ರು ಮಾಡಿಸ್ಕೊಂಡು.
ಅಂದರೆ ಇಲ್ಲಿ ಹೂವು ಕೇಳೋ ಪದ್ಧತಿ ಇದೆಯಂತಲ್ಲ, ಅದು ಯಾವ್ಯಾವ ವಾರ ಹೂವು ಕೇಳುವಂಥದ್ದು ಅಮ್ಮ ಅಮ್ಮನವರ?
ಅದು ಮಂಗಳವಾರ, ಶುಕ್ರವಾರ, ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆ, ಆರು ಗಂಟೆ, ಸಂಜೆ ಐದು ಗಂಟೆಯಿಂದ ಒಂದು ಆರು ಗಂಟೆ.
ಹ್ಞೂ ಬೆಳಿಗ್ಗೆ ಐದು ಗಂಟೆಯಿಂದ ಆರು ಗಂಟೆ. ಹಾಂ, ಸಾಯಂಕಾಲ ಸಾಯಂಕಾಲ ಬೆಳಿಗ್ಗೆ.
ಬೆಳಗ್ಗೆ ಜನ ಬರೋ ಟೈಮ್ ಬೆಳಗ್ಗೆ ಆಗಲ್ಲ.
ಹಾಂ ಹ್ಞೂ.
ಅಂದರೆ ಇಲ್ಲಿ ಮೇಯ್ನ್ ಆಗಿ ಇಲ್ಲಿ ವ್ರತ ಮಾಡೋದು ಯಾವ ರೀತಿ? ಹೆಣ್ಮಕ್ಳು ಈಗ ನಮಗೆ ಮಕ್ಕಳಿಲ್ಲ ಅನ್ನೋರು ಇರ್ತಾರೆ, ಕೆಲಸಕ್ಕೆ ಉದ್ಯೋಗ ಇಲ್ಲ ಅನ್ನೋರು ಇರ್ತಾರೆ.
ಅದು ಹಳ್ಳಿಕಟ್ಟೆ ಬೇವಿನ ಮರ ಇದೆಯಲ್ಲ, ನಾಗಕಲ್ಲು, ಅದು ದಿನ ಒಂದು ಬೆಳಗ್ಗೆ ಅಷ್ಟೊತ್ತಿಗೆ ಬಂದು ಒಂದು ಐದೂವರೆ ಬೆಳಗ್ಗೆ ಬಂದು ಮಾಮೂಲಿ ಒಂದು ಮೂರು ಸುತ್ತು ಮೂರು ಸುತ್ತು ಐದು ಸುತ್ತು ರೌಂಡಾಗಿ ಮಾಡ್ಬಿಟ್ಟು ಬೇಡ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಹೋದ್ರೆ ಆಗುತ್ತೆ.
ಹಾಂ, ನಾಗಕಲ್ಲು ಮಕ್ಕಳಿಲ್ಲದವರು. ಈಗ ನನಗೆ ಉದ್ಯೋಗದ ಪ್ರಾಬ್ಲಮ್ ಇದೆ, ಆ ಕೆಲಸಕ್ಕೆ ಹೋಗ್ಬೇಕು ನಾನು, ನನಗೆ ಕೆಲಸ ಸಿಗ್ತಾ ಇಲ್ಲ. ಆ ಅವ್ರು ಅವರು ಯಾವ ರೀತಿ ವ್ರತ ಮಾಡಬೇಕು, ಏನು ಆಚರಣೆ ಮಾಡಬೇಕು ಇಲ್ಲಿ?
ಅವರು ಅದೇ ಅವರು ಅದೇ ಮಾಡೋದಾಗುತ್ತೆ. ದೇವಸ್ಥಾನದ ಹಳ್ಳಿ ಮರ ಸುತ್ತಿ ಕಟ್ಟೆ ಪ್ರದಕ್ಷಿಣೆ ಹಾಕಿ, ಮೂರು ಸುತ್ತು ಪ್ರದಕ್ಷಿಣೆ ಹಾಕಿ ಪೂಜೆ ಮಾಡಿ ಬೇಡ್ಕೊಂಡು ಆಮೇಲೆ ಬಂದು ಇಲ್ಲಿ ತಾಯಿ ಕೇಳ್ಕೊಂಡು ಮಾಮೂಲಿ ಹೂವು ಉಟ್ಟು ಕೇಳಿದ್ರೆ ಆಗುತ್ತಾ ಇಲ್ಲ ಕೆಲಸ ಅಂತಂದು ಆಗುತ್ತೆ ಅಂದ್ರೆ ಒಳಗಡೆ ಕೊಡ್ತಾರೆ, ಇಲ್ಲ ಅಂದರೆ ಇಲ್ಲ.
ಹಾಂ, ಎಲ್ಲ ನಾಗಕಟ್ಟೆಯಲ್ಲಿ. ಹಾಂ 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 ಒಳಗಡೆ ಕೊಟ್ಟಿದ್ದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆಗಿದೆ ಆಗಿದೆ.
ಆಗಿದೆ.
ಅಂದರೆ ಇಲ್ಲಿ ಯಾವ ಯಾವ ಟೈಮಲ್ಲಿ ಹಬ್ಬ ನಡೆಯುತ್ತೆ, ಯಾವ ಟೈಮಲ್ಲಿ ಎರಡು ಸಲ ಕೊಂಡ ಏನೋ ನಡೆಯುತ್ತೆ ಅಂತಾರೆ ಇಲ್ಲಿ.
ಇಲ್ಲಿ ಗೌರಿ ಹಬ್ಬದಲ್ಲಿ ಒಂದ್ಸರಿ ಕೊಂಡಾಗುತ್ತೆ, ಗೌರಿ ಕೊಂಡ ಅಂತ ಎರಡು ಕೊಂಡ.
ಹಾಂ
ಆಮೇಲೆ ಯುಗಾದಿ ಆದ್ಮೇಲೆ ಒಂದ್ಸರಿ ದೊಡ್ಡ ಕೊಂಡ ಮಾಡ್ತಾರೆ.
ಹಾಂ
ಯುಗಾದಿ ಆದ್ಮೇಲೆ ಒಂದು ಹತ್ತು ದಿನಕ್ಕೆ ಮಾಡ್ತಾರೆ, ಎರಡು ಸರಿ ಮಾಡ್ತಾರೆ.
ಒಟ್ಟು ವರ್ಷಕ್ಕೆ ಎರಡು ಸಲ ಕೊಂಡಾಗುತ್ತೆ. ಹಾಂ,
ಜಾತ್ರೆ ಎಲ್ಲ ಯುಗಾದಿ ಆದ್ಮೇಲೆ ಮಾಡ್ತಾರೆ.
ಜಾತ್ರೆ, ದೊಡ್ಡ ಜಾತ್ರೆ ಅಂದರೆ ಸಿಡಿ ಎಲ್ಲ
ಸಿಡಿಯ ಜಾತ್ರೆ ಫುಲ್ಲೆಲ್ಲ ಮಾಡೋದು ದೊಡ್ಡ ಕೊಂಡ ಜಾತ್ರೆ ಎಲ್ಲ ಯುಗಾದಿ ಆದ್ಮೇಲೆ.
ಎಡ ಎಡಗೊಂಡ ಮಾಡೋ ಸಿಡಿ ಏನಿಲ್ಲ.
ಹಾಗೇನಿಲ್ಲ, ಬರೀ ಕೊಂಡ ಅಷ್ಟೇ.
ಹಾಂ,
ಮಾಮೂಲಿ ಬೆಳಗ್ಗೆ ಕೊಂಡ ಮುಗಿದು ಮುಗೀತು.
ಈಗ ನಿಮ್ಗೆ ಯಾವ್ಯಾವ ಊರಿಂದ ಫೋನ್ ಮಾಡ್ತಾರೆ?
ಬೆಂಗಳೂರಿಂದನೂ ಬಂದಿದ್ದಾರೆ, ಧಾರವಾಡ, ಮೈಸೂರು,
ಹಾಂ ಹಾಂ ಹಾಂ
ಆಮೇಲೆ ತಮಿಳ್ನಾಡಿಂದನೂ ಮಾಡಿದ್ದಾರೆ.
ಹ್ಞೂ
ಇನ್ನೊಂದು ಯಾವುದೋ ಸುಮಾರು ಜನ ಮಾಡಿದ್ದಾರೆ, ಯಾವುದು
ಅದು ಫೋನ್ ಒಟ್ಟು ಫೋನ್ ಮಾಡ್ತಾರೆ.
ಫೋನ್ ಮಾಡ್ತಾರೆ.
ಹ್ಞೂ ಅವ್ರಿಗೆಲ್ಲ ನೀವು ಫೋನಲ್ಲೇ ಏನು ಅವ್ರಿಗೆ ಒಳ್ಳೇದಾಗುತ್ತೆ ರೀತಿ ಏನು ಮಾಡ್ಕೊಡ್ತೀರಾ?
ಹ್ಞೂ ಮಾಮೂಲಿ ಬಂದಾಗ ಮಾಮೂಲಿ ಎಲ್ಲ ಹರಕೆ ಕೇಳ್ಕೊಂಡು ಏನೋ ಪೂಜೆ ಮಾಡ್ಬಿಡ್ತೀವಿ ನಾವು.
ಹಾಂ ಹಾಂ
ಕೇಳ್ತಾರೆ, ಇಲ್ಲಿ ಹರಕೆ ಮಾಡ್ಕೊಂಡು ಹೋಗ್ತಾರೆ. ಬಂದರೆ ಆದರೆ ಎಲ್ಲ ಮುಗಿದು ಆಗಿದೆ.
ಆಗಿದೆ ಆಗಿದೆ. ಅಂದರೆ ಇದು ಡಿ ಕೆ ಶಿವಕುಮಾರ್ ಅವರ ಮನೆ ದೇವರು, ಡಿ ಕೆ ಶಿವಕುಮಾರ್ ಅವರ ಮನೆ ದೇವರು.
ಮನೆ ದೇವರು
ಅಂದರೆ ಅವ್ರು ಯಾವಾಗ ಬರ್ತಾರೆ ಇಲ್ಲಿಗೆ?
ಅವ್ರು ಬರ್ತಾ ಇರ್ತಾರೆ, ಅಂದರೆ ಅಪರೂಪ, ಅಂದರೆ ಯಾವಾಗೂ ಬರಲ್ಲ.
ಹಾಂ,
ಮಾಮೂಲಿ ಯಾವಾಗ ಬಂದಾಗ ಬರ್ತಾರೆ.
ಎಲೆಕ್ಷನ್ ಟೈಮಲ್ಲಿ ಪೂಜೆ ಮಾಡಿಸ್ಬೇಕು ಅಂದರೆ, ಏನಾದ್ರು ಒಳ್ಳೆ ಕೆಲಸ ಮಾಡಬೇಕು ಅಂತಂದರೆ ಈಗ ಇಲ್ಲಿ ಬಂದು ಹೋಗ್ತಾರೆ.
ಎಲೆಕ್ಷನ್ ಟೈಮ್ ಬಂದು ಪೂಜೆ ಮಾಡ್ತಾರೆ.
ಅವರೊಬ್ಬರೇ ಬರ್ತಾರೆ, ಡಿ ಕೆ ಶಿವಕುಮಾರ್ ಅವ್ರ ಫ್ಯಾಮಿಲಿ ಎಲ್ಲ ಬರ್ತಾರೆ.
ಅವರೆಲ್ಲರೂ ಸೂರ್ಯ ಅವರು ಬರ್ತಾರೆ, ನಿಖಿಲ್ ಬರ್ತಾರೆ, ಅವ್ರ ಮನೆಯವರೆಲ್ಲ.
ಹಾಂ ಹಾಂ ಅಂದರೆ ಈಗ ನಾವು ಈಗ ಕಂಟೆಂಟಾಗಿ ಈಗ ಬಸ್ ಸ್ಟ್ಯಾಂಡಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಬಸ್ ಸ್ಟ್ಯಾಂಡಿಂದ ಇಲ್ಲೊಂದು ಅರ್ಧ ಕಿಲೋಮೀಟ್ರ್ ಇದೆ.
ಬಸ್ ಸ್ಟ್ಯಾಂಡಿಂದ ಅರ್ಧ ಕಿಲೋಮೀಟರ್ ಆಗುತ್ತೆ ಕನಕಪುರ ಬಸ್ ಸ್ಟ್ಯಾಂಡ್.
ಹ್ಞೂ ಹ್ಞೂ
ಅಷ್ಟು ನಿಮ್ಗೆ ಗೊತ್ತಾಗಲಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದರ ಗೂಗಲ್ ಮ್ಯಾಪು ಮತ್ತು ಇವ್ರ ಫೋನ್ ನಂಬರ್ ಎರಡು ಹಾಕಿರ್ತೀನಿ, ಅಲ್ಲಿ ಚೆಕ್ ಮಾಡಿ ಅಂತ ಹೇಳ್ತಾ. ಈಗ ಯಾವ ಟೈಮಲ್ಲಿ ದೊಡ್ಡ ಕೊಂಡ ಅಂತ ಹೇಳಿದ್ರಲ್ಲ ನೀವು, ಯುಗಾದಿ ಆದಮೇಲೆ.
ಯುಗಾದಿ ಆದಮೇಲೆ
ಈಗ ಇಲ್ಲೊಂದು ನಾಲ್ಕು ಹುತ್ತ ಇದೆಯಲ್ಲ, ಅಲ್ಲಿ ಏನು ವಿಶೇಷತೆ ಅದು?
ಅದೇ ಮಾಮೂಲಿ ಹುತ್ತ ಇತ್ತು ಮೊದಲು, ಅದು ಅದು ಯಾಕೋ ಇದ್ದಾಗ ಕರ್ಗೋಗಿ ಇದಾಗ್ಬಿಟ್ಟಿದೆ.
ಹ್ಞೂ
ಅದಕ್ಕೆ ಮಾಮೂಲಿ ಎಲ್ಲ ಎಲ್ಲರೂ ಹುತ್ತ ಮಾಡಿಸಿ ಹಂಗೆ ಬಿಟ್ಟಿದ್ದಾರೆ. ಅದು ಮಾಮೂಲಿ ಎಲ್ಲರೂ ಹುತ್ತ ಪೂಜೆ ಮಾಡ್ತಾರೆ.
ಈಗ ತೇರಿದೆಯಲ್ಲ ಅದು, ಅದು ಯಾವ ಟೈಮಲ್ಲಿ ತೇರು ಎತ್ತು ಎಳಿತಾರೆ?
ಅದು ಯುಗಾದಿ ಅದು ಕೊಂಡಾಗದ್ಮೇಲೆ ಜ ಇದು ಮಾಡ್ತಾರಲ್ಲ, ಸೊ ಸಿಡಿ ಮಾಡ್ತಾರೆ.
ಹಾಂ
ಕೊಂಡಾದ ಮಾರನೇ ಒಂದು ದಿನಕ್ಕೆ ಸಿಡಿ ಮಾಡ್ತಾರೆ.
ಹಾಂ
ಆ ಸಿಡಿ ಸಿಡಿ ಮಾಡಿದಾಗ ತೇರು ಎಳ್ಕೊಂಡು ಹೋಗ್ತಾರೆ.
ಅಂದರೆ ಇಲ್ಲಿ ಫಿಲಮ್ ಆ್ಯಕ್ಟರ್ ಯಾರು ಬಂದಿದ್ದಾರೆ ಇಲ್ಲಿಗೆ?
ಹ್ಞೂ ಬಂದಿದ್ದಾರೆ, ಧ್ರುವ ಸರ್ಜಾ ಬಂದಿದ್ದಾರೆ.
ಹ್ಞೂ
ಆಮೇಲೆ ದುನಿಯಾ ವಿಜಯ್ ಅವ್ರ ಫಿಲಮ್ ಇಲ್ಲೇ ಮಾಡಿದ್ದು ದನಕಾಯರು.
ದನ ಕಾಯೋರು ಹಾಂ.
ಇಲ್ಲೇ
ಸರ್, ಇದೇ ಫ್ರಂಟಲ್ಲೇ ಫುಲ್ ಸಾಂಗ್.
ಹ್ಞೂ ಫುಲ್ಲೆಲ್ಲ ಇಲ್ಲೇ ಮಾಡಿದ್ದು.
ಹಾಂ, ಅಂದರೆ ಎಲ್ಲ ಫೇಮಸ್ ಬಂದವರೆಲ್ಲ ಒಳ್ಳೆಯದಂತೂ ಆಗಿದೆ.
ಶ್ರೀಕಾಂತ್ ಅವರು.
ಹಾಂ, ಶ್ರೀಕಾಂತ್.
ಅವರು ಯೂಟ್ಯೂಬರ್.
ಹಾಂ.
ಅವರು ಅವರು ಇಲ್ಲೇ ಅವರು ಮಾಮ್ ಶ್ರೀನಿವಾಸ್ ಆರ್ ಎಸ್.
ಹಾಂ. ಆರ್ ಎಸ್ ಶ್ರೀನಿವಾಸ್. ಅದೇ ಕೆ ಎಸ್ ಅವ್ರು.
ಹಾಂ,
ಬೇಕಾದ್ರೆ. ಸರಿ, ಓಕೆ, ಧನ್ಯವಾದಗಳು. ನಾವು ವಿಡಿಯೋ ಮಾಡುವಾಗ ಒಂದು ಪುಟ್ಟ ಹುಡುಗಿ, ಸುಮಾರು ಒಂದು ಮೂರರಿಂದ ನಾಲ್ಕು ವರ್ಷ ಇರಬಹುದೇನೋ ನಮ್ಮ ಪ್ರಕಾರ, ಊಹೆ ಪ್ರಕಾರ. ಈ ಹುಡುಗಿ ಎಷ್ಟು ಭಕ್ತಿಯಿಂದ ಬೇಡ್ಕೋತಾ ಇತ್ತು ಅಂತಂದರೆ, ಇದೇ ಅಂತಲ್ಲ, ಸ್ಕೂಲ್ ಹುಡುಗರು ಕೂಡ ಬರ್ತಾರೆ. ಎಲ್ಲ ಭಕ್ತಿಯಿಂದ ಈ ತಾಯಿನ ನಮಿಸಿ ಅವರ ಬೇಡಿಕೆಗಳನ್ನು ತಾಯಿ ಮುಂದೆ ಇಟ್ಟು ಆ ನಂತರ ಮುಂದೆ ಹೋಗ್ತಾರೆ. ನಾನು ಕೂಡ ನಿಮ್ಮ ಪರವಾಗಿ ಈ ತಾಯಿನ ಬೇಡ್ಕೋತೀನಿ. ನಿಮಗೂ ಕೂಡ ಒಳ್ಳೆಯದಾಗಲಿ ಅನ್ನೋದನ್ನೇ ನಾನು ಕೂಡ ಬಯಸ್ತೀನಿ. ನಿಮ್ಮೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ತಾಯಿ ದರ್ಶನ ಮಾಡಿದವರು ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬೇಡ್ಕೋತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.